ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ IVF centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ 50% ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ 9108910832ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ 31, 2024ರವರೆಗೆ ಮಾತ್ರ.
Rajkumar ಅವರೇ, ನೀವು ಕನ್ನಡ ಭಾಷೆಯ ಕಡೆಗೆ ಯಾವ ರೀತಿ ಆಕರ್ಷಿತರಾದ್ರಿ, ಅದನ್ನು ಹೇಗೆ ಅಭ್ಯಾಸ ಮಾಡ್ತಾ ಹೋದ್ರಿ, ಇದೆಲ್ಲವನ್ನು ಕಳೆದ ಸಂಚಿಕೆಗಳಲ್ಲಿ ಹೇಳಿದ್ರಿ. ಅಂದರೆ ನಿಮ್ಮ ಅಕಾಡೆಮಿಕ್ ಕಲಿಕೆ ಹೆಚ್ಚಾಗಿತ್ತಾ ಅಥವಾ ಅಕಾಡೆಮಿಕ್ ಅಲ್ಲದೆ ನೀವು ಕನ್ನಡವನ್ನು ಕಲಿತಾ ಹೋದ್ರ, ಸಾಹಿತಿಗಳಿಂದ ಪ್ರಭಾವಿತರಾದ್ರ, ಯಾವ ರೀತಿ ಇದು ಸಂಭವಿಸ್ತು? ಇಷ್ಟೊಂದು ಕನ್ನಡದಲ್ಲಿ ನೀವು ಪಾಂಡಿತ್ಯ ಗಳಿಸೋದಕ್ಕೆ ನಿಮಗೆ ಯಾವ ರೀತಿ, ಯಾವ ಒಂದು ಅಂಶ ಸಹಾಯ ಮಾಡ್ತದೆ?
ನನಗೆ ಒಂದು ಚೋದಕ ಶಕ್ತಿ ಅಂತಂದರೆ ನನ್ನ ಪಠ್ಯಪುಸ್ತಕಗಳು.
ಹೌದು,
ನನಗೆ ಕನ್ನಡವನ್ನು ಬೋಧಿಸಿದಂತಹ Y Narayan Sharma, BR Suvarna ಅಂಥವರು. ಅಲ್ಲಿಂದ ಕನ್ನಡದ ಪ್ರೀತಿ ಹೆಚ್ಚಾಯಿತು. ಆಮೇಲೆ ನಾವು ಇರುವ ಪರಿಸರದಲ್ಲೇ ಕನ್ನಡ ಅಂತಂದರೆ ಒಂದು ರೀತಿಯ ಕೀಳರಿಮೆ ಭಾವನೆ, ಇಂಗ್ಲೀಷ್ ಅಂದರೆ ಒಂದು ಪ್ರತಿಷ್ಠೆಯ, ಒಂದು ಘನತೆಯ ಸಂಕೇತ ಅಂತ ಭಾವಿಸ್ತಾ ಇದ್ರು.
ಸಂಕೇತ.
ಆ ಹುಸಿ ಪ್ರತಿಷ್ಠೆಗಳನ್ನು ವಿರೋಧಿಸುವ ಮನಸ್ಸು ನಂದಾಗಿತ್ತು. ನಮ್ಮ ನೆಲದ ಭಾಷೆಗೆ ಗೌರವ ಸಿಗಬೇಕು, ಪ್ರಾಶಸ್ತ್ಯ ಸಿಗಬೇಕು, ಈ ನೆಲದ ಭಾಷೆಗೆ ನಾವು ಸಾರ್ವಭೌಮತ್ವವನ್ನು ನೀಡಬೇಕು ಅಂತ. ಕನ್ನಡ ಅನ್ನೋದು ಈ ನೆಲದ ಕೋಟಿ ಕೋಟಿ ಜನರ ಕೊರಳಧ್ವನಿ.
ಹ್ಞೂ
ಹಾಗಾಗಿ ಆ ಧ್ವನಿ ಕುಸಿಬಾರ್ದು. ಭಾಷೆ ಅಂತಂದರೆ ಕೇವಲ ಒಂದು ಅಭಿವ್ಯಕ್ತಿಯ ಮಾಧ್ಯಮ ಅಲ್ಲ, ಭಾಷೆಗೂ ಮತ್ತು ಬದುಕಿಗೂ ಹತ್ತಿರವಾದ ನಂಟಿದೆ. ಭಾಷೆಯೊಂದನ್ನು ನಾವು ನಿರ್ಲಕ್ಷಿಸಿದ್ರೆ ಆ ಪ್ರದೇಶದ ಆ ಜನರ ಸಹಸ್ರ ಸಹಸ್ರ ವರ್ಷಗಳ ಸಂಸ್ಕೃತಿಯೇ ನಶಿಸಿ ಹೋಗುತ್ತೆ.
ಹ್ಞೂ
ಸಂಸ್ಕೃತಿ ಅಂತಂದರೆ ಸಮ್ಯಕ್ ಕೃತಿ. ಸಮ್ಯಕ್ ಅಂದರೆ ಒಳ್ಳೆಯದು, ಕೃತಿ ಅಂದರೆ ಆಚರಣೆ. ಆ ಸಂಸ್ಕೃತಿಯ ಚಾಲಕ ಶಕ್ತಿ ಅಥವಾ ವಾಹಕ ಶಕ್ತಿ ಅಂದರೆ ಡ್ರೈವಿಂಗ್ ಫೋರ್ಸ್ ಅಂತ ಏನು ಹೇಳ್ತೇವೆ ಅದು ಭಾಷೆ. ಹಾಗಾಗಿ ಭಾಷೆಗೂ ಮತ್ತು ಬದುಕಿಗೂ ಇರುವ ನಂಟು ತುಂಬ ಗಾಢವಾದದ್ದು, ಆಪ್ತವಾದದ್ದು, ಅದು ಜೀವಪರವಾದದ್ದು.
ಹ್ಞೂ
ನನಗೆ ಇಂಗ್ಲೀಷ್ ಬರುತ್ತೆ, ನಿಮಗೂ ಇಂಗ್ಲೀಷ್ ಬರುತ್ತೆ, ಅಥವಾ ನಿಮಗೂ ಬರೋ ಭಾಷೆ ನನಗೆ ಬರುತ್ತೆ ಅಂದರೆ ನಾವು ಆಯಾ ಭಾಷೆಯಲ್ಲಿ ಮಾತನಾಡಿದ್ರೆ ಸಂವಹನ ಆಗತ್ತೆ, ಅರ್ಥ ಆಗತ್ತೆ.
ಹ್ಞೂ
ಆದರೆ ಅದು ಅಲ್ಲ, ಅದನ್ನು ದಾಟಿದ್ದು. ಈಗ ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯ ಮಾಡಬೇಕು ಅಂತಾರೆ.
ಹೌದು.
ಕನ್ನಡ ಬಂದುಬಿಟ್ರೆ ಆ ಅಂಗಡಿಯಲ್ಲಿ ಏನಿದೆ ಅನ್ನೋದು ದೇವರಾಣೆಗೂ ಅರ್ಥ ಆಗಲ್ಲ.
ಹ್ಞೂ ಹಾಂ <laughs>
ಯಾವುದೋ ಗ್ಲೋಬಲ್ ಸೊಲ್ಯೂಷನ್ಸ್, ಗ್ಲೋಬಲ್ ಸೊಲ್ಯೂಷನ್ಸ್ ಅಂತ ಕನ್ನಡ ಲಿಪಿಯಲ್ಲಿ ಬರೆದಿರ್ತಾರೆ.
ಹ್ಞೂ
ಅಂದರೆ ಒಬ್ಬ ಸಾಮಾನ್ಯ ನೋಡಿದಾಗ ನನ್ನ ಲಿಪಿ ಇಲ್ಲಿದೆ, ಇದು ನನಗೆ ಅರ್ಥ ಆಗದೇ ಇದ್ರೂ ಕೂಡ ಅದು ನನ್ನ ಕೊರತೆ, ನನ್ನ ಭಾಷೆಗೆ ಕೊಟ್ಟಿರುವಂಥ ಗೌರವ ಕೊಟ್ಟಿದ್ದಾರೆ ಅಂತ ಒಂದು ಆತ್ಮವಿಶ್ವಾಸವನ್ನು, ಆತ್ಮಸ್ಥೈರ್ಯವನ್ನು ಅವನಲ್ಲಿ ಮೂಡಿಸುತ್ತೆ.
ಹ್ಞೂ ಹೌದು.
ಅವನೆಲ್ಲಾದರೂ ಹೋದರೆ ಧೈರ್ಯವಾಗಿ ತನ್ನ ನೆಲದ ಭಾಷೆಯಲ್ಲಿ ಮಾತನಾಡಲಿಕ್ಕೆ ತೊಡಗ್ತಾನೆ. ಅಂದರೆ ಜನರಿಗೆ ಒಂದು ಧೈರ್ಯದ ಜೊತೆಗೆ ಅಸ್ಮಿತೆಯನ್ನು ಕೊಡುವುದು ಆ ಭಾಷೆ.
ಹ್ಞೂ
ಹಾಗಾಗಿ ಆ ನಿಟ್ಟಿನಲ್ಲಿ ನಾನು ಹೋರಾಟ ಮಾಡಿದೆ. ನಮ್ಮ ಜನರ ಕನ್ನಡದ ಬಗೆಗಿನ ಒಂದು ನಿರಭಿಮಾನ ಇದೆಯಲ್ಲ, ನಮ್ಮ ಉದ್ಯೋಗಗಳನ್ನು ಇಲ್ಲಿ ಕಸ್ಕೊಂಡಿದೆ, ನಮ್ಮ ನೆಲದಲ್ಲೇ ನಾವು ಪರಕೀಯರಾಗುವ ಹಾಗೆ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ತಾನೇ ನಮ್ಮ Karnataka ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು, ಅವರು ಬೇರೆ ರಾಜ್ಯದವರು, ಮತ್ತು ನಮ್ಮ ನೆಲದ ನಮ್ಮ ಕನ್ನಡಿಗರೇ ಒಬ್ಬರು, ನಿಮ್ಮ ಬ್ಯಾಂಕಿನಲ್ಲಿ 100ಕ್ಕೆ 80ರಷ್ಟು ಜನರಿಗೆ ಉದ್ಯೋಗ ಕೊಟ್ಟಿದ್ದೀರಾ, ಪಟ್ಟಿ ಕೊಡಿ.
ಹ್ಞೂ ಹ್ಞೂ ಹ್ಞೂ
ನೀವು ಬರೀ ಚಪರಾಸಿ ಕೆಲಸ, ಗುಮಾಸ್ತರ ಕೆಲಸ ಕೊಟ್ಟರೆ ಕನ್ನಡಿಗರಿಗೆ ಸಾಕ?
ಹ್ಞೂ
ಇಲ್ಲಿನ ನೆಲ, ಜಲ, ವಿದ್ಯುತ್ತು ಹೀಗೆ ಎಲ್ಲ ಸೌಲಭ್ಯಗಳನ್ನು ಇಲ್ಲಿಂದ ಪಡೆದು ನೀವು ಬೇರೆಯವ್ರಿಗೆ ಮಣೆ ಹಾಕ್ತೀರಾ? ಎಷ್ಟು ಜನ ಅಧಿಕಾರಿಗಳ ಮಟ್ಟದಲ್ಲಿ ನೀವು ಉದ್ಯೋಗ ಕೊಟ್ಟಿದ್ದೀರಿ ಅಂಥೇಳಿ ಕೋರ್ಟು ತನ್ನ ಮಾತಿನ ಸಂದರ್ಭದಲ್ಲಿ ಚಾಟಿ ಬೀಸಿದೆ.
ಚಾಟಿಯನ್ನು ಬೀಸಿ.
ಅಂದರೆ ಇದೊಂದು ನನಗೆ ಒಂದು ಹೊಸ ಭರವಸೆಯಾಗಿ ಕಾಣ್ತಾ ಇದೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಈಗ ಬಂದಿರೋ ಮುಖ್ಯ ನ್ಯಾಯಾಧೀಶರಂತೂ ಆಯಾ ನೆಲದಲ್ಲಿ ಆಯಾ ನೆಲದ ಭಾಷೆಯನ್ನು, ಆಯಾ ನೆಲದ ಭಾಷೆಗೆ ಪಟ್ಟ ಕಟ್ಟೋದನ್ನು ಇಷ್ಟ ಪಡುವಂಥವರು.
ಹ್ಞೂ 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 ಹ್ಞೂ
ಆ ರೀತಿ ಧೈರ್ಯವಾಗಿ ಹೇಳಿದ್ದಾರೆ ಅಂದರೆ ನಿಜಕ್ಕೂ ಅದೊಂದು ಸಡಗರದ ಸಂತೋಷದ ಸಂಗತಿ.
ಹ್ಞೂ ಹ್ಞೂ
ಕನ್ನಡದ ಪ್ರೀತಿ ಬೇರೆಯವರ ಹಕ್ಕುಗಳನ್ನು ಕಸ್ಕೊಳ್ಳೋದಲ್ಲ, ಬೇರೆಯವರ ನೋವಿಗೆ ಸ್ಪಂದಿಸುವಂಥದ್ದು, ಬೇರೆಯವರನ್ನು ಕೂಡ ನಮ್ಮ ಜೊತೆಗೆ ಕರ್ಕೊಂಡು ಹೋಗೋದು.
ಹ್ಞೂ ಹ್ಞೂ ಕರ್ಕೊಂಡು ಹೋಗು.
ಹಾಗಾಗಿನೇ ನಾನು ಕನ್ನಡ ಬಾರದವರಿಗೆ ಅಥವಾ ಕನ್ನಡ ಬರೋರಿಗೂ ಕೂಡ, ಕನ್ನಡಿಗರಿಗೂ ಕೂಡ ಕನ್ನಡ ಬರದೇ ಇದ್ದರೆ ತರಗತಿಗಳನ್ನು ತಗೊಳ್ತೇನೆ.
ಹ್ಞೂ ಹ್ಞೂ
ನಾನು ಇನ್ನೊಂದು ಕೆಲಸ ಮಾಡ್ತಿದ್ದೇನೆ. 2003 ನವೆಂಬರ್ 15ರಿಂದ, ಅಂದರೆ 20 ವರ್ಷಗಳ ಕಳೀತು, ಪ್ರತಿದಿನ ರಾತ್ರಿ 9 ಗಂಟೆಯಿಂದ 12 ಗಂಟೆಯವರೆಗೆ ಯಾರೇ ಕನ್ನಡದ ಬಗ್ಗೆ ಏನೇ ಮಾಹಿತಿ ಕೇಳಿದ್ರು, ಕನ್ನಡದಲ್ಲಿ ಏನಾಗಿದೆ ಅಂತ ಕೇಳಿದ್ರು, ಕನ್ನಡದ ಸಮಸ್ಯೆಗಳನ್ನು ಪಟ್ಟಿ ಮಾಡಿ ಹೇಳಿದ್ರು, ಪರಿಹಾರಗಳನ್ನು ಒದಗಿಸಿಕೊಡ್ತೇನೆ ಅಥವಾ ಇಂಥ ಕಡೆ ಸಿಗತ್ತೆ ಅಂತ ಹೇಳ್ತೇನೆ.
ಹ್ಞೂ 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 ಹ್ಞೂ
ನಾನು ನನ್ನ ಗಡಿಯಾರದಲ್ಲಿ, ನನ್ನ ಕೈ ಗಡಿಯಾರದಲ್ಲಿ ದಿನಾಂಕ ಬದಲಾಗುವ ಮೊದಲು ನಾನು ನಿದ್ದೆ ಮಾಡುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ವರ್ಷದಲ್ಲಿ 15 ದಿನ 20 ದಿನ ನಾನೆಲ್ಲಾದರೂ
ಪ್ರವಾಸ.
ಪ್ರವಾಸಕ್ಕೆ ಅಥವಾ ಪ್ರಯಾಣದಲ್ಲಿ ಇದ್ದಾಗ ಅದಕ್ಕೆ ಚ್ಯುತಿ ಬರ್ಬೋದು. ಅಲ್ಲೂ ಉತ್ತರಿಸ್ತೇನೆ, ಅಕ್ಕಪಕ್ಕದ ಪ್ರಯಾಣಿಕರು ಮಲ್ಕೊಳ್ಳ್ರಿ ಅಂತ ಹೇಳ್ತಾರೆ.
ಹ್ಞೂ
ಹಾಗಾಗಿ ಯಾವಾಗ ಚ್ಯುತಿ ಆಗ್ಬೋದು ಅವ್ರಿಗೆ ಹೇಳ್ತೇನೆ, ಇನ್ನೊಂದು ದಿನ ಮಾಡಿ, ನಾನು ಅಥವಾ ನಾನೇ ಕರೆ ಮಾಡ್ತೇನೆ, ಉತ್ತರ ಕೊಡ್ತೇನೆ ಅಂತ.
ಹ್ಞೂ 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 ಹ್ಞೂ
ಅಥವಾ ತುಂಬ ಆರೋಗ್ಯ ಕೆಟ್ಟಿದ್ದಾಗ ಆ ಸಂದರ್ಭದಲ್ಲಿರಲ್ಲ.
ಹ್ಞೂ
ಉಳಿದಂತೆ ಯಾರೇ ಕೂಡ ಈ ಪ್ರಯೋಜನವನ್ನು ಪಡ್ಕೋಬಹುದು.
ಹ್ಞೂ ಹ್ಞೂ ಪ್ರತಿದಿನ ಎಷ್ಟು ಜನ ಕರೆ ಮಾಡ್ತಾರೆ ನಿಮಗೆ?
ಮೊದಲು ಇಂಟರ್ನೆಟ್ ಅಂದರೆ ಅಂತರ್ಜಾಲ ಬರೋಕ್ಕೆ ಮೊದಲು ಕರೆ ಮಾಡ್ತಾನೆ ಇದ್ದರು, ಮಾಹಿತಿ ಪಡ್ಕೊಳ್ತಾನೆ ಇದ್ದರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಎಷ್ಟೋ ಮಾಹಿತಿ ಇಲ್ಲಿ ಸಿಗತ್ತೆ, ಎಷ್ಟೋ ಜನ ಮಾಹಿತಿ ಸಿಕ್ತು, ಆದರೆ ಅದನ್ನು ವಿಶ್ಲೇಷಿಸಲಿಕ್ಕೆ ಅಲ್ಲಿ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು, ಅಥವಾ ಈ ಥರ ಮಾಹಿತಿ ಸಿಗ್ತಾ ಇಲ್ಲ ಅಂತ ಕರೆ ಮಾಡೋರು ಇದ್ದಾರೆ.
ಹಾಂ ಹಾಂ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಾತಾಡಬೇಕು ಅಂತಲೇ ಅವಕಾಶ ಸೃಷ್ಟಿಸ್ಕೊಳ್ಳುವಂಥವ್ರು ಕೂಡ ಇದ್ದಾರೆ.
ಹ್ಞೂ ಹ್ಞೂ
ಈಗ 2 ವರ್ಷಗಳಿಂದ ನಾನು ಮೊಗಸಾಲೆಯಲ್ಲಿದ್ದೇನೆ.
ಹ್ಞೂ
ಅಂದರೆ ಫೇಸ್ಬುಕ್ಕನ್ನು ನಾನು ಮೊಗಸಾಲೆ ಅಂತ ಸಂವಾದಿ ಪದ ಕೊಟ್ಟಿದ್ದೇನೆ.
ಹ್ಞೂ ಹ್ಞೂ
ಪಾರಿಭಾಷಿಕ ಪದಗಳಿಗೆ, ಇಂಗ್ಲೀಷ್ ಪದಗಳಿಗೆ ಕನ್ನಡದ ಸಂವಾದಿ ರೂಪಗಳನ್ನು ನಾನು ಸೃಷ್ಟಿಸ್ತಾ ಇರ್ತೇನೆ.
ಹ್ಞೂ ಹ್ಞೂ ಹ್ಞೂ
ವಾಟ್ಸಪ್ ಜಗಲಿ, ಟ್ವಿಟರ್ ಅಂತಿದ್ದಾಗ ಅದನ್ನು ಚಿಲಿಪಿಲಿ, ಫೇಸ್ಬುಕ್ ಮೊಗಸಾಲೆ, ಫೇಸ್ಬುಕ್ ಫ್ರೆಂಡ್ ಮೊಗಮಿತ್ರ, ಫೇಸ್ಬುಕ್ ಫ್ರೆಂಡ್ಶಿಪ್ ಮೊಗಮೈತ್ರಿ, ಫಾರ್ವರ್ಡ್ ಮುಂತಳ್ಳು ಹೀಗೆ ಮಾಡ್ತಿರ್ತೇನೆ.
ಹ್ಞೂ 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 ಹ್ಞೂ
ವಾಟ್ಸಪ್ಪಲ್ಲಿರೋರು ಅಂದರೆ ಜಗಲಿಯಲ್ಲಿರೋರು, ಮೊಗಸಾಲೆಯಲ್ಲಿರೋರು ಕರೆ ಮಾಡ್ತಾ ಇರ್ತಾರೆ, ಬರಹದ ಬಗ್ಗೆ ಮಾರ್ಗದರ್ಶನ ತಗೊಳ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಇನ್ನೊಂದು ನಾನು ಮಾಡ್ತಾ ಇರೋ ಕೆಲಸ ಅಂತಂದರೆ, ಕನ್ನಡ ಪುಸ್ತಕಗಳನ್ನು ಅಥವಾ ಯಾವುದೇ ಭಾಷೆಯ ಪುಸ್ತಕಗಳನ್ನು ಭಾರತದಲ್ಲಿ ಪ್ರಕಟಿಸಬೇಕಾದ್ರೆ ಆ ಪುಸ್ತಕ ಪ್ರಕಟಣೆಯ, ವಿತರಣೆಯ, ಮಾರಾಟದ ಹಾದಿ ಏನು, ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕೇಂದ್ರದ ಅಧಿನಿಯಮಗಳು ಅಂದರೆ ಆ್ಯಕ್ಟ್ಸ್, ಸೆಂಟ್ರಲ್ ಆ್ಯಕ್ಟ್ಸ್ ಏನು, ರಾಜ್ಯದ ಅಧಿನಿಯಮಗಳೇನು, ISBN number ಅಂದ್ರೇನು, ಕಾಪಿರೈಟ್ ಆ್ಯಕ್ಟ್ ಅಂತಂದರೆ ಕೃತಿಸ್ವಾಮ್ಯ ಅಧಿನಿಯಮ ಅಂದ್ರೇನು, ಎಲ್ಲ ವಿಚಾರಗಳನ್ನು ಹೇಳ್ತೇನೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಒಂದು ಕಾಗದದ ಆಕಾರ, ಅದರಲ್ಲಿ ಎಷ್ಟು, ಆ ಆಕಾರದಲ್ಲಿ ಎಷ್ಟು ಅಕ್ಷರ, ಎಷ್ಟು ಸಾಲು ಮುದ್ರಣ ಆಗಬೇಕು, ಅದರ ಫಾಂಟ್ ಸೈಜ್ ಏನು, ಕರಡಚ್ಚು ತಿದ್ದುಪಡಿ ಹೇಗೆ, ಪುಸ್ತಕ ಪ್ರಕಟ ಆದಮೇಲೆ ಸರ್ಕಾರದ ಕಾನೂನಿನ ಪ್ರಕಾರ ಏನು ಮಾಡಬೇಕು, ಮಾರಾಟದ ಜಾಲ ಹೇಗೆ, ವಿತರಣಾ ಜಾಲ ಹೇಗೆ, ಎಲ್ಲವನ್ನೂ ಕೂಡ ನಾನು ಶಿಬಿರಗಳನ್ನು, ಕಮ್ಮಟಗಳನ್ನು ಮಾಡಿ ಜನಕ್ಕೆ ತಿಳಿಸ್ತಾ ಇದ್ದೇನೆ.
ಹ್ಞೂ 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 ಹಾಂ ಹಾಂ ಹ್ಞೂ
ನನ್ನದೇ ಪುಸ್ತಕ ಸಲಹಾ ಕೇಂದ್ರ ಅಂತಿದೆ.
ಹ್ಞೂ ಹ್ಞೂ
ಉಚಿತವಾದ ಮಾಹಿತಿಯನ್ನು ನಮ್ಮ ಲೇಖಕರಿಗೆ, ಲೇಖಕ ಪ್ರಕಾಶಕರಿಗೆ ನಾನು ಒದಗಿಸ್ತಾ ಇದ್ದೇನೆ. ಹಾಗೆಯೇ ಕನ್ನಡಿಗರನ್ನು ಆರ್ಥಿಕವಾಗಿ ಚೈತನ್ಯವಂತರನ್ನಾಗಿಸೋದಕ್ಕೆ ಷೇರು ಮಾಹಿತಿ ಕಮ್ಮಟಗಳನ್ನು ಕೂಡ ಮೊದಲ ಬಾರಿಗೆ ರಾಜ್ಯದಲ್ಲಿ ಆಯೋಜಿಸಿದೆ.
ಹ್ಞೂ ಹ್ಞೂ
ಆ ಕಮ್ಮಟ ಮಾಡಿದಾಗ 10,000 15,000 4 ದಿನ 2-2 ಗಂಟೆ ತರಗತಿ ತಗೊಳ್ತಾ ಇದ್ರು.
ಹ್ಞೂ ಹ್ಞೂ
ನಾನು ಕೇವಲ ಕೇವಲ 100 ರೂಪಾಯಿ ತಗೊಂಡು ಅವರಿಗೆ ನಾನು
ಹ್ಞೂ
ಮತ್ತು ಬೇರೆ ಸ್ನೇಹಿತರು ಮತ್ತು ನಾನು ಸೇರಿ ಆ ಸಂಪನ್ಮೂಲ ವ್ಯಕ್ತಿಗಳಾಗಿ ರಾಜ್ಯ ಮಟ್ಟದ ಕಮ್ಮಟಗಳನ್ನು ಮಾಡಿದ್ದೇವೆ.
ಹ್ಞೂ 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 ಹ್ಞೂ
ಆಮೇಲೆ ಮನೆಯಲ್ಲೇ ಆ ಥರದ ತರಗತಿಗಳನ್ನು ನಡೆಸಿ ಅವರಲ್ಲಿ ಒಂದಷ್ಟು ಧೈರ್ಯವನ್ನು ತುಂಬಿದ್ದೇನೆ.
ಹ್ಞೂ
ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲಾ ಕನ್ನಡ ಶಿಕ್ಷಕರಿಗೆ ಮಕ್ಕಳಿಗೆ ಮೊದಲ ಭಾಷೆಯಾಗಿ ಕನ್ನಡ ಹೇಗೆ ಕಲಿಸ್ಬೇಕು ಅಥವಾ ಅವ್ರು ಎರಡನೇ ಭಾಷೆಯಾಗಿ ತಗೊಂಡಿದ್ರೆ ಹೇಗೆ ಕಲಿಸ್ಬೇಕು ಅಂತ ಅದನ್ನು ತರಗತಿಗಳನ್ನು ತಗೊಂಡಿದ್ದೇನೆ.
ಹ್ಞೂ
17 ಇಲಾಖೆಗಳಿಗೆ ನಾನು ಸಂಪನ್ಮೂಲ ವ್ಯಕ್ತಿ.
ಹ್ಞೂ
ಭಾರತೀಯ ಭಾಷಾ ಸಂಸ್ಥಾನ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಪುಸ್ತಕ ಪ್ರಾಧಿಕಾರ, ಸಚಿವಾಲಯ ತರಬೇತಿ ಸಂಸ್ಥೆ, ಜಿಲ್ಲಾ ತರಬೇತಿ ಸಂಸ್ಥೆ, ಆಡಳಿತ ತರಬೇತಿ ಸಂಸ್ಥೆ, Karnataka ರಾಜ್ಯ ರಸ್ತೆ ಸಾರಿಗೆ ನಿಗಮ, ಹೀಗೆ ಕನ್ನಡ ಸಾಹಿತ್ಯ ಪರಿಷತ್ತು, ಇವರಿಗೆಲ್ಲ ನಾನು ಸಂಪನ್ಮೂಲ ವ್ಯಕ್ತಿಯಾಗಿ ಬೇರೆ ಬೇರೆ ಶಿಬಿರಗಳನ್ನು ಆಯೋಜನೆ ಮಾಡ್ತಾ ಇದ್ದೇನೆ.
ಹ್ಞೂ
ಈಗ ಹೊಸದಾಗಿ ಇತ್ತೀಚಿನ ವರ್ಷಗಳಲ್ಲಿ ಸ್ಪಷ್ಟ ಬರವಣಿಗೆ ಶಿಬಿರ ಅಂತ ನಾನು ಮಾಡ್ತಾ ಇದ್ದೇನೆ. ಯಾಕೆಂದರೆ ಸ್ಪಷ್ಟವಾಗಿ ಕನ್ನಡವನ್ನು ಬರೆಯೋರು ನಮ್ಗೆ ಕಾಣಿಸ್ತಾ ಇಲ್ಲ, ಮಾಧ್ಯಮಗಳಲ್ಲಂತೂ ಇಲ್ಲವೇ ಇಲ್ಲ, ಪತ್ರಿಕೆಗಳಲ್ಲಿ ಕಾಣೋದೇ ಇಲ್ಲ, ಲೇಖಕರು ಕೂಡ ಕನ್ನಡವನ್ನು ತಪ್ಪು ತಪ್ಪಾಗಿ ಬಳಸ್ತಾ ಇರೋದನ್ನು ಕಾಣ್ತೇವೆ.
ಹ್ಞೂ ಹೌದು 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 ಹೌದು.
ಹಾಗಾಗಿ ಯಾವುದು ಸರಿ, ಯಾಕೆ ಸರಿ, ಯಾವುದು ತಪ್ಪು, ಯಾಕೆ ತಪ್ಪು, ಈ ನೆಲೆಯಲ್ಲಿ ನಾನು ಶಿಬಿರಗಳನ್ನು ಆಯೋಜನೆ ಮಾಡ್ತಾ ಇದ್ದೀನಿ. ರಾಜ್ಯಾದ್ಯಂತ ಆ ಶಿಬಿರಗಳನ್ನು ಬಂದು ಆ ರೀತಿಯ ಶಿಬಿರ ನಮಗೆ ಮಾಡಿ ಅದು ಅಗತ್ಯ ಇದೆ ಅಂತ ಹೇಳ್ತಾ ಇದ್ದಾರೆ. ಸೇಡಂ ಅವರು ಕರೆದಿದ್ದಾರೆ, ಕುಷ್ಟಗಿ ಅವರು ಕರೆದಿದ್ದಾರೆ, ಈಗ ಬೇರೆ ಬೇರೆ ಪ್ರದೇಶಗಳವರು ಅದನ್ನು ಕರೆದಿರೋದ್ರಿಂದ ಅದರಲ್ಲಿ ಕೂಡ ನಾನು ಸಂತೋಷವನ್ನು ಕಂಡುಕೊಳ್ತಾ ಇದ್ದೀನಿ. ಈ ಶಿಬಿರಗಳ ವಿಚಾರ ಅಂದರೆ ಅನೇಕ ಬಗೆಯ ಕನ್ನಡ ತರಬೇತಿ ಶಿಬಿರಗಳನ್ನು ನಡೆಸಿ ಕನ್ನಡವನ್ನು ಎಲ್ಲೆಲ್ಲಿ ಹೇಗೆ ಹೇಗೆ ನೆಲೆಗೊಳಿಸಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ.
ಹ್ಞೂ ಹ್ಞೂ ನೀವು ಈ ನಾಮಫಲಕಗಳ ಬಗ್ಗೆ ಹೇಳಿದ್ರಿ, ಅಲ್ಲಿ ಕನ್ನಡ ಕೊನೆ ಪಕ್ಷ ಕಾಣಿಸಿದ್ರೆ ಒಂದು ಆತ್ಮವಿಶ್ವಾಸ ಬರುತ್ತೆ ನಮಗೆ ಅಂತ.
ಹಾಂ, ಹ್ಞೂ
ಆದರೆ ಈ ನಾಮಫಲಕಗಳನ್ನು ಮಾಡುವಂಥ ಕೇಂದ್ರಗಳಿದೆಯಲ್ಲ, ಅಲ್ಲಿ ಇವ್ರು ಏನು ಕೊಡ್ತಾರೋ ಅದನ್ನು ಮಾಡ್ತಾರೆ.
ಹ್ಞೂ
ನೀವು ಎಷ್ಟೋ ಕಡೆ ನೋಡಿರ್ಬೋದು, ವಿದ್ಯಾ ಕೇಂದ್ರ ಧಾಗೆ ಹೊಟ್ಟೆ ಸೀಳಿರ್ತಾರೆ. ಇವತ್ತಿಗೂ ನಾವು ಯಾವುದಾದ್ರೂ ಒಂದು ಶುಭ ಸಂದರ್ಭದಲ್ಲಿ ಒಂದು ಶುಭಾಶಯಗಳನ್ನು ಕಳಿಸುವಾಗ ಎಷ್ಟೋ ಜನ ದೊಡ್ಡ ಮಹಾಪ್ರಾಣ ಬಳಸ್ತಾರೆ.
ಹೌದು ಸರ್, ಹೌದು, ಶುಭಾಶಯ.
ಶುಭ ಆಶಯ, ಶುಭಾಶಯ ಅದನ್ನು ಬೇರೆ ರೀತಿ ಬಳಸ್ತಾರೆ. ಈ ಸಣ್ಣ ಸಣ್ಣ ತಪ್ಪುಗಳಿದೆಯಲ್ಲ, ಇದನ್ನು ತಿದ್ಕೋತಾ ಹೋಗ್ಬೇಕು. ಇಲ್ಲದೇ ಇದ್ರೆ ಏನಾಗುತ್ತೆ, ಮುಂದೆ ಯಾವುದೋ ಒಂದು ಪೀಳಿಗೆಗೆ ಅದೇ ಸರಿ ಏನೋ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ.
ಶುಭಾಶಯಗಳು ಅಂತ ಬರೀಲಿಕ್ಕೆ ನಮ್ಮ ಜನ ಬಹಳ ಕಷ್ಟಪಡ್ತಾರೆ.
ಹ್ಞೂ
ಪಟ್ಟೆಶ ಅಥವಾ ಶಾಶ ಅಂತ ನಾವೇನು ಹೇಳ್ತೇವೆ ಅದನ್ನೇ ಬಳಸ್ತಾರೆ, ಅದು ತಪ್ಪು.
ಹ್ಞೂ ಹೌದು.
ಆಮೇಲೆ ನಾನು ತಮಿಳುನಾಡಿಗೆ ಹೋದಾಗ ಅಲ್ಲಿನ ಸರ್ಕಾರ ನಾಮಫಲಕಗಳ ವಿಚಾರದಲ್ಲಿ ಒಂದು ಹೊತ್ತಿಗೆಯನ್ನು ಪ್ರಕಟಿಸಿತ್ತು.
ಹ್ಞೂ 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 ಹ್ಞೂ
ಹೊತ್ತಿಗೆ ಅಂತಂದರೆ ಪುಸ್ತಕ. ಅಲ್ಲಿ ಇಂಗ್ಲೀಷ್ ಪದಗಳು ಒಂದು ಕಡೆ, ಬಲಗಡೆ ತಮಿಳು ಪದಗಳು.
ಹ್ಞೂ ಹ್ಞೂ
ಆ ತಮಿಳು ಪದಗಳಲ್ಲಿ ಏನಿದೆ ಅದು ಹಾಗೇ ಬಳಸಬೇಕು, ಅದರ ಕಾಗುಣಿತ ಹಾಗೇ ಇರಬೇಕು.
ಹ್ಞೂ ಇರಬೇಕು.
ಇಲ್ಲಿ ಕನ್ನಡದಲ್ಲಿ ನಾಮಫಲಕಗಳಲ್ಲಿ 60% ಕನ್ನಡ ಇದೆ ಅಂತ ಒಂದು ಆದೇಶ ಬಂತು.
ಕನ್ನಡದಲ್ಲೇ ಆ ರೀತಿ ಆಗಬೇಕು. ಹ್ಞೂ
ಚುನಾವಣಾ ಸಂದರ್ಭದಲ್ಲಿ ಹೈಕೋರ್ಟ್ ಅದಕ್ಕೆ ತಡೆಯಾಜ್ಞೆಯನ್ನು ಮತ್ತೆ ನೀಡಿದೆ.
ಹ್ಞೂ ಹಾಂ
ಮುಖ್ಯ ನ್ಯಾಯಾಧೀಶರಿಗೆ ಮನವಿ ಮಾಡಿಕೊಂಡು ಮತ್ತೆ ಅದನ್ನು ತೆರವು ಮಾಡಿ ಜಾರಿಗೊಳಿಸುವ ಕಡೆ ಚುನಾವಣೆ ಆದಮೇಲೆ ಸರ್ಕಾರ ಗಮನ ಹರಿಸಬೇಕಾಗತ್ತೆ.
ಹ್ಞೂ ಹಾಂ
ಆ ರೀತಿಯ ಒಂದು ಪದಕೋಶ ಆಗಬೇಕು.
ಹೌದು.
ಆವಾಗ ವಿದ್ಯಾ ಕೇಂದ್ರ ಆಗಲ್ಲ, ವಿದ್ಯಾಲಯ ಆಗಲ್ಲ, ಅಲ್ಲಿರೋದನ್ನು ನೋಡ್ಕೊಂಡು ಬರೀತಾರೆ.
ಹಾಂ ಹ್ಞೂ ಹಾರ್ದಿಕ ಮಾಡುವಾಗ ಹಾರ್ದಿಕ ಮಾಡೋದು.
ಹೌದು. ಆಮೇಲೆ ಒಂದು ಶೈಲಿ ಕೈಪಿಡಿ ಅನ್ನೋದು ಕನ್ನಡ ವಿಶ್ವವಿದ್ಯಾಲಯದಿಂದ ಹಿಂದೆ ಬಂತು.
ಹ್ಞೂ ಹ್ಞೂ
ಅದರಲ್ಲೇ ಹಲವು ಕೊರತೆಗಳಿದ್ವು.
ಹ್ಞೂ
ಅದನ್ನು ಪರಿಷ್ಕರಿಸಿ ಇಂತೇದಿಸಿ ಅನ್ನೋ ಪದವನ್ನು ನಾನೇ ಟಂಗಿಸಿರೋದು, ಅಪ್ಡೇಟೆಡ್.
ಹ್ಞೂ
ಇವತ್ತು ಸರ್ಕಾರ ಅದನ್ನು ತಗೊಂಡು ಬಳಸ್ತಾ ಇದೆ, ಆದೇಶ ಹೊರಡಿಸಿದೆ. ರಿವೈಸ್ಡ್ ಅಂಡ್ ಅಪ್ಡೇಟೆಡ್ ವರ್ಷನ್ ಅಂದರೆ ಪರಿಷ್ಕೃತ ಇಂತೇದಿತ ಒಂದು ಇದು ಬರಬೇಕು, ಏನು ಕೃತಿ ಬರಬೇಕು. ಶೈಲಿ ಕೈಪಿಡಿ ಅಂದರೆ ಯಾವ ಶೈಲಿಯಲ್ಲಿ, ಅಂದರೆ ಯಾವ ಪದವನ್ನು ಎಲ್ಲಿ ಬಳಸಬೇಕು. ಇಂಗ್ಲೀಷ್ ಅಂತ ಬಳಸಬಾರ್ದು, ಇಂಗ್ಲೀಷ್ ಅಂತ ಬಳಸಬೇಕು. ಗುರುಸನ್ ದೀರ್ಘ ಇಲ್ಲ, ಅದು ಹಾಗೆ ಇರಬೇಕು. ಆದರೆ ಈಗ ಮಾಡಿರೋ ಪದಕೋಶದಲ್ಲಿ ಏನು ಮಾಡಿದ್ದಾರೆ, ಮತ್ತೆ ಶಂಕರ ಶಾ ಅಂತ ನಾವು ಏನು ಹೇಳುತ್ತೇವೆ, ಮೊದಲನೇ ಶಾ ಶಂಕರ ಶಾ ಅಂತ ಹೇಳಿದ್ರೆ ಅದನ್ನು ಬಳಸ್ತಾರೆ, ಪಟ್ಟೆ ಶಾನ ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ತೀರಾ ನೀವು ಬದಲಾವಣೆ ಮಾಡೋಕ್ಕೆ ಹೋಗಿ ಹಠ ಹಿಡಿದು ಆಧುನಿಕ ಭಾಷಾ ವಿಜ್ಞಾನಿಗಳು ಮಹಾಪ್ರಾಣವೇ ಬೇಡ ಅಂತ ಎಲ್ಲರ ಕನ್ನಡ ಅಂತ ಹೇಳಿ ಅವರು ಮಾಡಿ ಇರುವ ಕನ್ನಡವನ್ನು ತೆಗಿತಾರೆ. ಕನ್ನಡಕ್ಕೆ ಮಹಾಪ್ರಾಣಾಕ್ಷರಗಳಷ್ಟೇ ಸಮಸ್ಯೆ ಆಗಿಲ್ಲ.
ಹ್ಞೂ
ಮಹಾಪ್ರಾಣಾಕ್ಷರಗಳು ಹೋದ ಕೂಡಲೇ ಕನ್ನಡನ ಎಲ್ಲರೂ ಬಳಸ್ತಾರೆ ಅಂತ ಇಲ್ಲ.
ಹ್ಞೂ
ನಮ್ಮ ವಾಕ್ಯ ರಚನಾ ಶೈಲಿ ಸರಿಯಾಗಿರಬೇಕು. ನಾವು ಏನನ್ನು ಯೋಚನೆ ಮಾಡ್ತೇವೆ ತಲೆಯಲ್ಲಿ, ಅದು ನಾಲಿಗೆಯಿಂದ ಆಚೆ ಬರಬೇಕು ಅಥವಾ ಕೈ ಮೂಲಕ ಅದು ಅಭಿವ್ಯಕ್ತಿ ಆಗಬೇಕು. ಅಲ್ಲಿ ಬದಲಾವಣೆಗೆ ಒಳಗಾಗಬಾರದು. ಹಾಗಾಗಿ ಒಂದು ಸ್ಪಷ್ಟತೆ, ನಿಖರತೆ ನಮ್ಮಲ್ಲಿ ಇರಬೇಕು. ನಮ್ಮಲ್ಲಿ ವಿದ್ವಾಂಸರ ಸಂಖ್ಯೆ ಬಹಳ ಕಡಿಮೆ ಆಗಿಬಿಟ್ಟಿದೆ. ಇದನ್ನು ಹೇಳೋರು ಇಲ್ಲ. ಈಗ ಎಲ್ಲೋ ಕೆಲವರು ಉಳ್ಕೊಂಡಿದ್ದಾರೆ.
ಹ್ಞೂ
ನಾನು ಸಾಹಿತಿ ಅಲ್ಲ, ಆದರೆ ಸಾಹಿತ್ಯ ಓದ್ಕೊಂಡು ಬೆಳೆದಿರೋನು. ನಾನು ಒಬ್ಬ ಬರಹಗಾರ ಇವತ್ತು. ಆಮೇಲೆ ನಾನು ಒಬ್ಬ ಸಂಗೀತಗಾರ ಅಲ್ಲ, ಸಂಗೀತಜ್ಞ ಅಲ್ಲ, ಆದರೆ ಕೇಳಿ ಕೇಳಿ ಸಂಗೀತವನ್ನು ನಾನು ರೂಢಿಸಿಕೊಂಡು ಸಂಗೀತದ ಬಗ್ಗೆ ಕೇಳಿದಾಗ ಆಗುವ ಅನುಭವಗಳ ಬಗ್ಗೆ ಒಂದಷ್ಟು ಆಕರ್ಷಕವಾಗಿ ಮನಸ್ಸಿಗೆ ಇಳಿಯುವ ಹಾಗೆ ಬರೆಯಬಲ್ಲೆ. ಹಾಗಾಗಿ ಕನ್ನಡವನ್ನು ಸರಿಯಾಗಿ ಬಳಸೋ ಕಡೆ Karnataka ಮಾಧ್ಯಮ ಅಕಾಡೆಮಿ ಅಂತಿದೆ, ಅವರು ಗಮನ ಹರಿಸಬೇಕು.
ಹ್ಞೂ
ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ವಿಶ್ವವಿದ್ಯಾಲಯ, ನಮ್ಮ ವಿಶ್ವವಿದ್ಯಾಲಯಗಳು, ಸಮೂಹ ಇದು ಮಾಧ್ಯಮ ಕೇಂದ್ರ ಅಂತಿರುತ್ತೆ, ಮಾಸ್ ಇದು ಎಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ, ಅವರು ಅದರ ಕಡೆ ಗಮನ ಹರಿಸಿ ತಿದ್ದಬೇಕು.
ಹ್ಞೂ ಕಮ್ಯುನಿಕೇಷನ್.